ಎಲ್ಲಿಗೂ ಸ್ವಾಗತ, ನಾನು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ TVSನ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಸ್ಕೂಟರ್ನ ಅವರು ಅನ್ವೀಲ್ ಮಾಡಿದ್ದಾರೆ. ಅದು ಬೇರೆ ಯಾವುದು ಅಲ್ಲ, ಜುಪಿಟರ್. ಸೊ ಜುಪಿಟರ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಬಟ್ ಇಲ್ಲಿರುವಂಥದ್ದು CNG Jupiter. ಹೌದು, ಸೊ ಇಲ್ಲಿ ಅವರು CNG ಜುಪಿಟರ್ನವರು ಅನ್ವೀಲ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡಬೇಕು ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದಷ್ಟು ವಿಷಯಗಳಿದೆ, ಅದೆಲ್ಲನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಡಿಸೈನ್ ಬಗ್ಗೆ ನೋಡಿದರೆ ನಾರ್ಮಲ್ ಒಂದು ಜುಪಿಟರ್ ಏನಿತ್ತು ಅದೇ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ನ ಅದರಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಅದರಲ್ಲಿ ಹೇಳಬೇಕಾದ್ರೆ ನಿಮಗೆ ಅದರ ಒಂದು ಹೆಡ್ಲೈಟ್ ಆಗಿರ್ಬೋದು, ಕೌಲಲ್ಲಿರುವಂಥ ಹೆಡ್ಲೈಟ್ಸ್ ಆಗಿರ್ಬೋದು, ಅಥವಾ ನಿಮಗೆ ಅಲ್ಲಿ TVSನ ಒಂದು ಲೋಗೋ ಆಗಿರ್ಬೋದು, ಆ್ಯಂಡ್ ಸೈಡಲ್ಲಿರುವಂತಹ ಒಂದು ಕ್ರೋಮ್ ಫಿನಿಶಿಂಗ್ ಆಗಿರ್ಬೋದು, ಇದೆಲ್ಲನೂ ಕೂಡ ನಾರ್ಮಲ್ ಆಗಿ ಸಿಗುವಂಥ ಒಂದು ಜುಪಿಟರ್ಲಿರುವಂಥ ವಿಷಯಗಳು ಅಂತ ಹೇಳ್ಬೋದು. ಬಟ್ ಇದರಲ್ಲಿ ಇಂಜಿನಲ್ಲಿ ಒಂದಷ್ಟು ಬದಲಾವಣೆಗಳಿದೆ. ಅದಕ್ಕಿಂತ ಮುಂಚೆ ಈ ಒಂದು ಸೀಟ್ ಬಗ್ಗೆ ಮಾತಾಡಲೇಬೇಕು. ಸೆಗ್ಮೆಂಟಲ್ಲಿರುವಂಥ ಫಸ್ಟ್ ಸೀಟ್ ದೊಡ್ಡ ಸೀಟ್ ಇದು, ಸೆಗ್ಮೆಂಟಲ್ಲೇ ದೊಡ್ಡ ಸೀಟ್ ಇದು. ಆ್ಯಂಡ್ ನಮಗೆ ಇಲ್ಲಿ ಜುಪಿಟರ್ CNG ಅನ್ನೋಂಥ ಒಂದು ಬ್ಯಾಡ್ಜಿಂಗ್ನ ಕೊಟ್ಟಿದ್ದಾರೆ. ಆ್ಯಂಡ್ ಕ್ರೋಮ್ ಫಿನಿಶ್ನ ಅಲ್ಲಲ್ಲಿ ಹಾಕಿದ್ದಾರೆ, ಕ್ರೋಮ್ ಇನ್ಸರ್ಟ್ಸನ್ನು. ಫ್ರಂಟಲ್ಲಿ ನಮಗೆ ಸ್ಟೋರೇಜ್ ಇದೆ ಆ್ಯಂಡ್ ನಮಗೆ ಅಲ್ಲಿ ಫ್ಯೂಯಲ್ ಲಿಡ್ನ ಅಲ್ಲಿ ನೋಡ್ಬೋದು. ಸೊ ಈಗ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ ಏನಂದರೆ, ಇದು CNG ಚಾಲಿತವಾದಂತಹ ಒಂದು ಸ್ಕೂಟರ್ ಇದು. ಆ್ಯಂಡ್ ಇದರ ಇಂಜಿನ್ ಸ್ಪೆಸಿಫಿಕೇಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ 125 cc fuel injected bi fuel engine ಇದು. ಅಂದರೆ ಎರಡು ಫ್ಯೂಯಲಲ್ಲಿ ಇದು ಹೋಗುತ್ತೆ, ಒಂದು ಪೆಟ್ರೋಲ್ ಆ್ಯಂಡ್ ಇನ್ನೊಂದು CNG. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಸೊ ಮೊದಲಿಗೆ ಬಜಾಜ್ ಅವರು ಅವರ ಒಂದು ಫ್ರೀಡಮ್ 125 ಅನ್ನುವಂಥ ಒಂದು ಬೈಕಲ್ಲಿ CNGನ ಇಂಟ್ರೊಡ್ಯೂಸ್ ಮಾಡಿದರು. ಆ್ಯಂಡ್ ಈಗ ಸ್ಕೂಟರ್ಗೆ TVS ಅವರು ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಇದರೊಂದು CNG capacity ಬಗ್ಗೆ ಮಾತಾಡಿದ್ರೆ 1.4 kg CNG ಇದರಲ್ಲಿ ಹಿಡಿಯುತ್ತೆ. ಆ್ಯಂಡ್ ಅದೇ ರೀತಿ 2 ಲೀಟರ್ನ ಪೆಟ್ರೋಲ್ ಇದೆ. ಸೊ ನಿಮಗೆ ನೋಡುವಾಗ ನಂಬರ್ ಸ್ವಲ್ಪ ಸಣ್ಣದು ಅನ್ಸ್ಬೋದು, ಏನಪ್ಪ 2 kgನೂ ಇಲ್ವಲ್ಲ, ಮತ್ತು 2 ಲೀಟರ್ ಅಷ್ಟೇ ಪೆಟ್ರೋಲ್ ಇದೆಯಲ್ಲ ಅಂತ. ಬಟ್ ಇಲ್ಲಿ ಇರುವಂಥ ಟ್ವಿಸ್ಟ್ ಏನು ಅಂದರೆ, ಇದು ಪ್ರತಿ kg CNGಗೆ 84 ಕಿಲೋಮೀಟರ್ನ ಮೈಲೇಜ್ ಕೊಡುತ್ತೆ. ಸೊ ಟಾಪ್ ಸ್ಪೀಡ್ ಇದ್ರದ್ದು 80ರ ತನಕ ಇದರ ಒಂದು ಟಾಪ್ ಸ್ಪೀಡ್ ಹೋಗುತ್ತೆ. ಅದಕ್ಕಿಂತಲೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಏನು ಅಂದರೆ, 226 ಕಿಲೋಮೀಟರ್ನ ಒಂದು ಫುಲ್ ರೇಂಜ್ ಕೊಡುತ್ತೆ ನಿಮಗೆ. ಹೌದು, 1.4 ಲೀಟರ್ CNG plus 2 ಲೀಟರ್ನ ಒಂದು ಪೆಟ್ರೋಲ್, ಇದೆರಡನ್ನೂ ಸೇರಿಸ್ಕೊಂಡು ಫುಲ್ ಟ್ಯಾಂಕಲ್ಲಿ ನಿಮಗೆ 226 ಕಿಲೋಮೀಟರ್ನ ಫುಲ್ ರೇಂಜ್ ಕೊಡುತ್ತೆ. ಅಂದರೆ ತುಂಬಾ ಚೆನ್ನಾಗಿರುವಂಥ ಒಂದು ರೇಂಜ್ ಅಂತ ಹೇಳ್ಬೋದು. ಸೊ CNGಗೆ ಪೆಟ್ರೋಲ್ಗಿಂತ ಬೆಲೆ ಕಡಿಮೆ, ಜಾಸ್ತಿ CNGನೂ ಹಿಡಿಸುತ್ತೆ, ಅದೇ ರೀತಿ ಪೆಟ್ರೋಲ್ ಕೂಡ ಹಿಡಿಸುತ್ತೆ. ನಿಮಗೆ ಬೇಕಾಗಿರೋದನ್ನ ಯೂಸ್ ಮಾಡ್ಕೊಂಡು ಹೋಗ್ಬೋದು. CNG ಇಲ್ಲಾಂದರೆ ಪೆಟ್ರೋಲ್ನ ಯೂಸ್ ಮಾಡ್ಬೋದು. ಸೊ ಈ ರೀತಿಯಾಗಿ ಇದನ್ನು ಲಾಂಚ್ ಮಾಡಿದ್ದಾರೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 9.4 NMನ ಪವರ್ ಕೊಟ್ಟಿದ್ದಾರೆ. ಅದೇ ರೀತಿ 5.3 ಕಿಲೋವ್ಯಾಟ್ನ ಒಂದು ಪವರ್ನ ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಈ ಒಂದು CNG ಚಾಲಿತವಾದಂತಹ ಒಂದು ಈ ಒಂದು ಸ್ಕೂಟರ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ನಂಗಂತೂ ಪಕ್ಕ ನಿಮಗೆ ಗೊತ್ತೇ ಇದೆ ಬಜಾಜ್ನ ಫ್ರೀಡಮ್ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅಂತ. ಸೊ ಇದು ಕೂಡ ಆ ಒಂದು ಮಟ್ಟಿನಲ್ಲಿ ಓಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದು ನನ್ನ ಒಂದು ಊಹೆ. ಆ್ಯಂಡ್ ಎಲ್ಲರೂ ಕೂಡ ಇದನ್ನು ವೆಯ್ಟ್ ಮಾಡ್ತಾ ಇದ್ರು, ಈ ಒಂದು CNG scooter ಬರುತ್ತೆ ಅಂತ ಆವಾಗಲೇ ಅವರು ಅನೌನ್ಸ್ ಮಾಡಿದರು. ಬಟ್ ಇವಾಗ ಅದನ್ನ ಅನ್ವೀಲ್ ಮಾಡಿದ್ದಾರೆ. ಸೊ ಇದೊಂದು ಹೊಸ ಒಂದು ಹೆಜ್ಜೆ ಅಂತ ಹೇಳ್ಬೋದು. ಸ್ಕೂಟರ್ನ ಸೆಗ್ಮೆಂಟ್ನಲ್ಲಿ TVS ಅವರೊಂದು ಹೊಸ ಹೆಜ್ಜೆ ಇಟ್ಟಿದ್ದಾರೆ. ನಮಗೆ ಬಜಾಜ್ನ ಫ್ರೀಡಮ್ 125 ಬಂದಾಗಲೇ ಈ ಒಂದು ಸುದ್ದಿ ಇತ್ತು, ಜುಪಿಟರಲ್ಲಿ CNG ಬರುತ್ತೆ ಅಂತ ಇತ್ತು. ಬಟ್ ಅದು ಯಾವಾಗ ಬರುತ್ತೆ ಅನ್ನೋಂಥದ್ದು ಮಾಹಿತಿಗಳಿರಲಿಲ್ಲ. ಆದರೆ ಈಗ ಬಜಾಜ್ ಅವರು ಇದಕ್ಕೆ CNGನ ಆ್ಯಡ್ ಮಾಡಿಕೊಂಡು ಜುಪಿಟರ್ನ ಲಾಂಚ್ ಮಾಡಿದ್ದಾರೆ. ಸೊ ಇದು ಯಾವ ರೀತಿಯಲ್ಲಿ ಜನರನ್ನು ಆಕರ್ಷಿಸುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ನಿಮಗೆ ಈ ಒಂದು ಸ್ಕೂಟರ್ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ.